ಫಸ್ಟ್ ಸ್ಟಾರ್ಟ್ ಆಗಿದ್ದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ. ಬಟ್ ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣ ಈಗ ಇದೆಲ್ಲವೂ ಕೂಡ ಸುಳ್ಳು, ಕಟ್ಟುಕತೆಗಳು, ಷಡ್ಯಂತ್ರ ನಡೀತಾ ಇದೆ, ಈ ರೀತಿಯಾಗಿ ಮಾತುಗಳು ಬರ್ತಾ ಇದೆ. ಕೆಲವೊಂದು ಬಂಧನಗಳಾಗ್ತಾ ಇದೆ, ಇನ್ನೊಂದು ಕಡೆ ಪಾದಯಾತ್ರೆ ಆಗ್ತಾ ಇದೆ. ಸೊ ಎಲ್ಲ ಬೆಳವಣಿಗೆಯ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಇಡೀ ಪ್ರಕರಣವನ್ನು ಕಳೆದ 15ರಿಂದ 20 ದಿವಸಗಳನ್ನು ಕ್ಯಾಲ್ಕುಲೇಷನ್ ಮಾಡಿ ನೋಡೋದಾದರೆ, ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಹೋರಾಟ 2012ರಿಂದ ಈ ದಿನಸದವರೆಗೂ ಇದೆ.
ಹೌದು.
ಈ ಹೋರಾಟ ನಡೀತಿರುವ ಸಮಯದಲ್ಲಿ ಇದೊಂದು ನಾನೊಬ್ಬ ಅನಾಮಿಕ ವ್ಯಕ್ತಿ, ಯಾರು ಭೀಮಾ ಅಂತ ಹೇಳಿದ್ದಾರೆ, ಆ ವ್ಯಕ್ತಿ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ಗೊಂದು ಅರ್ಜಿ ಹಾಕಿದ್ರು. ಅವರು ಜೂರಿಸ್ಡಿಕ್ಷನಲ್ ಕೋರ್ಟ್ ಮುಂದೆ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಅವರು ಜೂರಿಸ್ಡಿಕ್ಷನ್ ಕೋರ್ಟ್ ಮುಂದೆ ಹೋಗಿ ತಮ್ಮ ಹೇಳಿಕೆಯನ್ನು ದಾಖಲು ಮಾಡಿದ್ರು. ಮತ್ತು SP ಅವ್ರ ಮುಂದೆ ಕಚೇರಿ ಮುಂದೆ ಕೂಡ ದೂರನ್ನು ದಾಖಲು ಮಾಡಿದ್ರು. ಅದ್ರ ಮೇಲೆ ಅವರು 39/25 FIRನ ದಾಖಲು ಮಾಡಿಕೊಂಡ್ರು.
ಹೌದು. ಹ್ಮ್
ಈ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಯಿತು.
ಹ್ಮ್
ಈ ಮಧ್ಯದಲ್ಲಿ ಒಂದಷ್ಟು ಜನ ಹೋರಾಟಗಾರರು, ಇಲ್ಲ ಇದರಲ್ಲಿ ತುಂಬ ಒಂದಷ್ಟು ಸಾವುಗಳಾಗಿದ್ದಾವೆ, ಹಿಂದೆ ಕೂಡ ಆಗಿರ್ತಕ್ಕಂಥ ಸಾವುಗಳಿಗೆ ನ್ಯಾಯ ಸಿಕ್ಕಿಲ್ಲ, ಹಾಗಾಗಿ ಇದೊಂದು SIT ತನಿಖೆ ಆಗಬೇಕು ಅನ್ನೋ ಒತ್ತಾಯವನ್ನು ಒಂದಷ್ಟು ಪ್ರಗತಿಪರರು, ಹೋರಾಟಗಾರರು ಬೇಡಿಕೆ ಇಟ್ಟರು.
ಹ್ಮ್
ಮೊದಲು ಸರ್ಕಾರ ವಿರೋಧ ಮಾಡಿತ್ತು. ತದನಂತರ ಒಂದಷ್ಟು ಹೋರಾಟ ಒತ್ತಡ ಜಾಸ್ತಿ ಆದ ನಂತರ ಒಪ್ಕೊಂಡು SIT ಮಾಡಿತು.
ಹೌದು.
SIT ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ SIT ತನಿಖೆ ಮಾಡೋಕ್ಕೆ ಹೇಳ್ತು.
ಹ್ಮ್ ಹೌದು.
ಮತ್ತು SIT ತನಿಖೆಯನ್ನು ಜನ ತಪ್ಪಾಗಿ ತಿಳ್ಕೊಳ್ತಿದ್ದಾರೆ. ಕೇವಲ ಧರ್ಮಸ್ಥಳಕ್ಕೆ ಸೀಮಿತವಾಗಿ ಮಾತ್ರ ಮಾಡಿಲ್ಲ,
ಹ್ಮ್
ಇಡೀ ಕರ್ನಾಟಕದ ಸುತ್ತಮುತ್ತ ಎಲ್ಲೆಲ್ಲಿ ಅಸಹಜ ಹೆಣ್ಮಕ್ಳು ನಾಪತ್ತೆಯಾಗಿ ಮಿಸ್ಸಾಗಿ ಸತ್ತಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಇಲ್ಲಿ ಮಿಸ್ಸಿಂಗ್ ಆಗಿದ್ರೆ, ಅದ್ರ ಬಗ್ಗೆ ಇಲ್ಲಿ ದಾಖಲಾಗಿದ್ದರೆ ಅದು ಕೂಡ ತನಿಖೆ ಆಗಬೇಕು ಅನ್ನೋದು ಇಡೀ ಕರ್ನಾಟಕಕ್ಕೆ ಒಳಗೊಂಡಂತೆ ಮಾಡಿದಂಥ SIT ತನಿಖೆ, ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಮಾಡಿದ್ದಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಇನ್ವೆಸ್ಟಿಗೇಷನ್ ನಡೀತಿದೆ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಯಾಕೆಂದರೆ ನಾವು ನಿಮ್ಮಂಗೆ ಏನು ಮಾಹಿತಿ ಬರ್ತಾ ಇದೆ, ಈಗ ಮೊನ್ನೆ ಸದನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಎರಡು ಪ್ಲೇಸಲ್ಲಿ ಮಾತ್ರ ಸಿಕ್ಕಿದೆ, ಇನ್ನು ಉಳಿದ ಪ್ಲೇಸ್ಗಳಲ್ಲಿ ನಾವು ಇನ್ನೂ ಹುಡುಕ್ತಾ ಇದ್ದೀವಿ ಮತ್ತು ಕೆಲವು ಮಣ್ಣನ್ನು ಸ್ಯಾಂಪಲ್ ಕಳಿಸಿದ್ದೀವಿ ಅಂತ ಇನ್ವೆಸ್ಟಿಗೇಷನ್ is going ಅಂತ.
ಹ್ಮ್ ಇನ್ನು ಅದು ಕೂಡ ಪುರುಷರದ್ದು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಎಸ್, ಇರ್ಬೋದು, ಅದು ಇರ್ಬೋದು. ಅದೆಲ್ಲ ಇನ್ವೆಸ್ಟಿಗೇಷನ್ ಆಗಲಿ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಡಲಿ.
ಹ್ಮ್
ರಿಪೋರ್ಟ್ ಕೊಟ್ಟು ರಿಪೋರ್ಟಲ್ಲಿ ಏನು ಬರುತ್ತೆ ಅನ್ನೋದನ್ನ ಸತ್ಯಾಸತ್ಯನ ತಿಳ್ಕೊಳ್ಳುವಂಥ ತಾಳ್ಮೆ ಎಲ್ರಿಗೂ ಇರಬೇಕು, ನನಗೂ ಇರಬೇಕು, ನಿಮಗೂ ಇರಬೇಕು, ಮತ್ತು ಸಾರ್ವಜನಿಕರಿಗೂ ಇರಬೇಕು, ಮತ್ತು ಯಾವ ಪಕ್ಷ ಯಾರು ಅವ್ರ ಪರವಾಗಿ ಮಾತಾಡ್ತಾರೆ ಅವ್ರಿಗೂ ಇರಬೇಕು.
ಹ್ಮ್
ಯಾಕೆ ಅಂತಂದರೆ ಮೊದಲಿಗೆ ಇದನ್ನು welcome ಮಾಡಿದವರೇ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ವಿಶೇಷವಾಗಿ ಸದನದಲ್ಲಿ ಬಾಲಕೃಷ್ಣರು ಮಾಗಡಿ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣ ಅವರು ಹೇಳಿದ್ರು, ಹರ್ಷೇಂದ್ರ ಜೈನ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಅವರ ಮನೆಗೆ ಬಂದು ಭೇಟಿ ಮಾಡಿ ಸ್ವಾಗತವನ್ನ ಕೋರಿದ್ರು, SIT ತನಿಖೆಯನ್ನ ಸ್ವಾಗತ ಕೋರಿದ್ರು ಅನ್ನೋ ಮಾಹಿತಿಯನ್ನು ಸದನಕ್ಕೆ ಕೊಟ್ಟಿದ್ದಾರೆ.
ಹ್ಮ್ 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 ಹೌದು ಹೌದು.
ಅವರೇ ಕೊಟ್ಟು ಅವರೇ ಸ್ವಾಗತ ಮಾಡಿ ಮುಖ್ಯಮಂತ್ರಿಗೆ ಹೋಗಿ ಅಭಿನಂದನೆ ಹೇಳ್ತಾರೆ ಅಂದ್ರೆ, ನೀವು ಈ ಧರ್ಮಸ್ಥಳದ ಪರ ಒಂದಷ್ಟು ಜನ ನೀವು SIT ತನಿಖೆ ನಿಲ್ಲಿಸಿ, SIT ತನಿಖೆ ನಿಲ್ಲಿಸಿ, ಅನಾಮಿಕನ ಮಾತು ಕಟ್ಕೊಂಡು ಇಡೀ ಭೂಮಿ ಆಗಿತಾ ಇದ್ದೀರಾ. ಅದಕ್ಕೆ ಅಪಚಾರ ಬರ್ತಿದೆ.
ಹಂಗಂದ್ರೆ ನಿಮ್ ಪ್ರಕಾರ ಅನಾಮಿಕಾ ಹೇಳಿದ್ದೆ ಸುಳ್ಳು ಅಂತನಾ?
ಅಲ್ಲ, ಅವ್ರು ಅನಾಮಿಕ ಹೇಳ್ತಿರೋ ಸತ್ಯ ಅಂತನೂ ನಾನು ಹೇಳಿಲ್ಲ, ಸುಳ್ಳು ಅಂತನೂ ಹೇಳಿಲ್ಲ. ಅವ್ನು ಹೇಳಿರೋ ಹೇಳಿಕೆಗಳೆಲ್ಲ ನಮ್ಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ಅವ್ನು ಕೊಟ್ಟಿರ್ತಕ್ಕಂಥ ಹೇಳಿಕೆ ಕೋರ್ಟು ಮತ್ತು SIT ತನಿಖೆ ಮುಂದೆ, ಅದು ಎರಡು ಅವರೇ ತೀರ್ಮಾನ ಮಾಡಬೇಕು.
ಓಕೆ.
ಯಾಕಂದ್ರೆ ಅವ್ರು ಡೈರೆಕ್ಟ್ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ಗೆ ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕೋರ್ಟ್ಗೆ ಅದರದೇ ಆದ ಒಂದು ಇನ್ವೆಸ್ಟಿಗೇಷನ್ ಅವು ಪವರ್ಸ್ ಕೊಟ್ಟಿದೆ. ಅವರು ಏನಿದ್ರು SIT ತನಿಖೆಯವರು ಆ ಇನ್ವೆಸ್ಟಿಗೇಷನ್ ಯಾವ ಹಂತದಿಂದ ಸಮಯಕ್ಕೆ ತಕ್ಕ ಹಾಗೆ ಕೋರ್ಟ್ಗೂ ಕೂಡ ಅವರು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಈಗಿರ್ಬೇಕಾದ್ರೆ ನೀವೇನೋ ಭೂಮಿಯಲ್ಲಿ ಆಗದು ಬಿಡ್ತಾ ಇದ್ರಿ, ಅವಮಾನ ಮಾಡ್ಬಿಡ್ತಾ ಇದ್ರಿ, ಅಪಮಾನ ಮಾಡ್ತಾ ಇದ್ರಿ, ಎಲ್ಲಿ ಮಾಡಿದೀವಿ ನಾವು? ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ಕಳೆದ 15 ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಏನಕ್ಕೆ ನಡೀತಾ ಇದೆ? ನೀವು ಅದ್ರ ಬಗ್ಗೆ ಯಾವ ಥರ ಹೋರಾಟ ಮಾಡಿದಿರಿ ಸದನದಲ್ಲಿ? ಯಾವ ಪಕ್ಷ ನೀವು ಹೇಳ್ತಾ ಇದ್ರಲ್ಲ, ಯಾರು ಅವರು ಪರವಾಗಿ ಮಾತಾಡ್ತಾ ಇದ್ರಲ್ಲ, ಯಾಕೆ ಸೌಜನ್ಯಗೆ ನ್ಯಾಯ ಸಿಗೋದು ಬೇಡವಾ? ಸೌಜನ್ಯ ಆಯಿತು, ಈ ಬುರುಡೆ ಕೇಸ್ ಬಿಟ್ಬೇಡ. ಸೌಜನ್ಯಗಿಂತ ಹಿಂದೆ ಆದಂಥ ಒಂದು ಪ್ರಕರಣ ನಾರಾಯಣ, ಆನೆ ಮಾವುತ ನಾರಾಯಣ ಮತ್ತು ಅವರ ತಂಗಿ ಯಾಕೆ ಒಂದು ಅವರ ಮನೆಯಿಂದ ಜಸ್ಟ್ ಒಂದು 300 ಮೀಟ್ರು ದೂರದಲ್ಲಿ KSRTC bus ಸ್ಟ್ಯಾಂಡಲ್ಲಿ ಒಂದು ನಾಟಕವನ್ನು ನೋಡ್ಕೊಂಡು ಮನೆಗೆ ಬಂದು ಮಲಗ್ತಾರೆ.
ಮಾವುತನಾಥ್. ಹೌದು.
ಬಂದು ಮಲಗಿದ್ರೆ ಬೆಳಿಗ್ಗೆ ಆದರೂ ಬಾಗಿಲು ತೆಗಿಯಲ್ಲ, ಯಾರೋ ಹೋಗಿ ನೋಡ್ತಾರೆ, ಕಲ್ಲೆತ್ತಕ್ಕೆ ಸಾಯಿಸಿರ್ತಾರೆ. ಅದು ಎಷ್ಟು ದೂರದಲ್ಲಿದೆ? ಧರ್ಮಸ್ಥಳ ದೇವಸ್ಥಾನಕ್ಕೆ ಕೇವಲ 400ರಿಂದ 500 ಮೀಟ್ರು ಇಲ್ಲ. ಇಂಥ 500 ಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಂದು ಮನೆಯಲ್ಲಿ ಈ ಥರದೊಂದು ಹತ್ಯೆ ಆಗಿದೆ, ಈ ಥರದೊಂದು ಕೊಲೆ ಆಗಿದೆ ಅಂದರೆ ಏನರ್ಥ? ಕೇಳಬಾರ್ದು ಅದನ್ನು.
ಖಂಡಿತವಾಗ್ಲೂ ಕೇಳಬೇಕು.
ಜೋಡಿ ಕೊಲೆ ಆಗಿದೆ, ಧರ್ಮಸ್ಥಳ ಅಂತಲೇ FIR ಇದೆ, ಧರ್ಮಸ್ಥಳದಲ್ಲಿ FIR ಇದೆ. ಆದ್ರೆ ಧರ್ಮಸ್ಥಳ ಹೆಸರು ಹೇಳ್ಬೇಡಿ ಅಂದ್ರೆ ಏನರ್ಥ?
ಹೌದು.
ಹೌದು, ಎರಡು ಜೋಡಿ ಕೊಲೆ, ಅದಾದ ನಂತರ ಒಂದೇ ವರ್ಷದಲ್ಲಿ ಸೌಜನ್ಯ ಕೊಲೆ, ಸೌಜನ್ಯನ ರೇಪ್ ಅಂಡ್ ಮರ್ಡರ್ ಮಾಡಿ ಬ್ರೂಟಲ್ ಮರ್ಡರ್ ಮಾಡ್ತಾರೆ. ನೀವು ಯಾವ ಇದನ್ನ ಕೇಳಬಾರ್ದು ಅಂದ್ರೆ ಏನರ್ಥ? ಆಯಿತು, ನೀವೊಂದು ಇನ್ವೆಸ್ಟಿಗೇಷನ್ ಆಯಿತು, ಇನ್ವೆಸ್ಟಿಗೇಷನ್ ಆಗಿ ಕೋರ್ಟ್ಗೆ ಹೋಯ್ತು, ಕೋರ್ಟ್ ಏನಂತ ಕೊಡ್ತು, ಅಬ್ಸರ್ವೇಷನ್ ಏನಂತ ಮಾಡ್ತು, ತನಿಖಾಧಿಕಾರಿಗಳನ್ನ ಮೇಲೆ ಕ್ರಮ ಕೈಗೊಳ್ಳಿ ಅಂತು.
ಸೌಜನ್ಯ ಕೇಸ್ನಲ್ಲಿ.
ಇನ್ವೆಸ್ಟಿಗೇಷನ್ ಆಫೀಸ್ ಸೌಜನ್ಯ ಪ್ರಕರಣದ ಜಡ್ಜ್ಮೆಂಟ್ನ ಅಬ್ಸರ್ವೇಷನ್ ಇದು, ಕೋರ್ಟ್ ಮಾಡಿರ್ತಕ್ಕಂಥ ಅಬ್ಸರ್ವೇಷನ್.
ಓಕೆ.
CBI ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತ ಹೇಳ್ತು, ಮತ್ತೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳ್ತು. ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಆ ಡಾಕ್ಟರ್ ಮೇಲೆ ಕ್ರಮ ಆಗಬೇಕು ಅಂತ ಹೇಳ್ತು. ಯಾಕೆ ಹೇಳ್ತು? ತಪ್ಪು ಮಾಡಿದ್ದಾರೆ ಅಂತಲ್ವಾ? ಇದೊಂದು ವಿಶೇಷವಾದ ಪ್ರಕರಣ. ಈ ಪ್ರಕರಣದಲ್ಲಿ ಜಡ್ಜು ಈ ರೀತಿ ಅಬ್ಸರ್ವೇಷನ್ ಮಾಡ್ತಾರೆ ಅಂತಂದ್ರೆ ಇದು ಮರು ತನಿಖೆ ಆಗಲೇಬೇಕು. ಇದು
ಬಟ್ ಯಾಕೆ ಆಗ್ತಾ ಇಲ್ಲ ಮರು ತನಿಖೆಗಳು?
ಮರು ತನಿಖೆ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೊಂದು ಇಡನ್ ಅಜೆಂಡಾ, ಷಡ್ಯಂತ್ರ.
ಹ್ಮ್ ಹ್ಮ್ ಹ್ಮ್
ಇದುವರೆಗೆ ಜಡ್ಜ್ಮೆಂಟ್ ಆಗಿ 3-4 ವರ್ಷ ಆಯಿತು.
ಹ್ಮ್
ಯಾಕೆ ನೀವು ಅದ್ರ ಬಗ್ಗೆ ಒಂದು ಆ ಜಡ್ಜ್ಮೆಂಟಲ್ಲಿ ಇರೋ ಅಬ್ಸರ್ವೇಷನ್ ಮೇಲೆ ಆಧಾರದ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ?
ಹ್ಮ್
ಅಂದ್ರೆ ಯಾರ ಒತ್ತಡ ಇದೆ, ಯಾರ ಷಡ್ಯಂತ್ರ ಇದೆ?
ಯಾರು ಷಡ್ಯಂತ್ರ ಇದೆ, ಯಾರು ಒತ್ತಡ ಇದೆ ಅಂತ ನಿಮ್ಮ ಅಭಿಪ್ರಾಯ ಆಗಿದೆ?
ಷಡ್ಯಂತ್ರ ಒತ್ತಡ ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರದ್ದು ಇರ್ತದೆ. ಅದು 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 ಆ ಕಾರಣದಿಂದ ಅದಾಗಿಲ್ಲ, ಅದು ಅವ್ರು ಹೇಳ್ಬೇಕು.
ಇಷ್ಟು ವರ್ಷ ಆದ್ರೂ
ಇಷ್ಟು ವರ್ಷ ಮಾಡ್ತಾ ಇಲ್ಲ ಅಂದ್ರೆ ಸರ್ಕಾರಗಳು ಈಗ ಮಾಡ್ತಂದ SIT ತನಿಖೆಯನ್ನು ಕೂಡ ಸೌಜನ್ಯ ಪ್ರಕರಣ ಹೊರಗಡೆ ಇಡ್ತಾರೆ. ಯಾಕೆ ಇಟ್ರಿ ಹೊರಗಡೆ? ಅದನ್ನ ಒಳಗಡೆ ಸೇರಿಸಬೇಕಾಯ್ತು, ತಪ್ಪೇನಿತ್ತು? ಈ SIT ತನಿಖೆ ಒಳಗಡೆ ಸೌಜನ್ಯ ಪ್ರಕರಣ ಬಂದಿದ್ರೆ ಮರು ತನಿಖೆ ಆಗ್ತಾ ಇತ್ತು, ಅದು ಆಗ್ಬೇಕಿತ್ತು.
ಯಾವ ಉದ್ದೇಶಕ್ಕೆ ಹೊರಗಡೆ ಇಟ್ಟರು?
ಯಾವ ಉದ್ದೇಶಕ್ಕೆ ಇಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಆ SIT ತನಿಖೆ ಕೊಟ್ಟಾಗೆ ಗೊತ್ತಾಗೋದು. ಯಾರ ಒತ್ತಡ ಇದೆ, ಹಿಂದೆ ಪ್ರೊಸೀಜರ್ ಲ್ಯಾಪ್ಸ್ ಯಾರಿಂದ ಆಗಿದೆ, ಯಾರ ಒತ್ತಡಕ್ಕೆ ಮಣಿದು ತಪ್ಪು ಚಾರ್ಜ್ ಶೀಟ್ ಹಾಕಿದ್ರಿ, ಒಬ್ಬ ನಿರಪರಾಧಿಯನ್ನು ಆರೋಪಿ ಅಂತ ಮಾಡಿದ್ರಿ ಕಳೆದ FIR ಅಲ್ಲಿ, ಗೊತ್ತಾಗ್ತಿತ್ತು ಅದು.
Karibasaveshwara Agri India Private Limited ರವರ number 1 sprinkler pipe. Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.